ಹಂಗಲ್ರಿ, ತಳ ಕೂತಂದ್ರೆ ಅವನಿಗೆ ಇಟ್ಟು ಆರ್ತಿ ಬೆಳಗಬೇಕಾಗೈತಿ. ನಾ ಸ್ವಲ್ಪ ಸುಮ್ಮಿರ್ರಿ ನೀವು. ಕೆಂಚು ಸರ್ ಅವ್ರು ಭಾಳ ಶನಿ ಭಾಳ ಓದ್ಕೊಂಡಾರ ಕಾಣಿಸ್ತೈತ ಅವ್ರು. ಬರಂಗಿಲ್ಲಪ್ಪ ಅಂತಂದ್ರೆ ಇಲ್ಲಿ ತನ ಹಾಡಿಕೆ ಮಾಡಕ್ ನಾ ಬರ್ತಿದ್ದಿಲ್ಲ, ಇದು ನಮ್ಮ ತಲೆಯಾಗಿರ್ಲಿ. ನೀನು ಹವಾ ಮಾಡ್ಕೋಬೇಡ, ಬರಲ್ಲ ಅಂತೇಳಿ ಕೈ ಎತ್ತಿ ಹೇಳು. ನೀವು ಬಂದು ಮತ್ತೊಬ್ರ ಮೇಲೆ ಮಾತಾಡಕ್ ಹೋಗಿರ್ಬೇಕಾರೆ ನಂದ ಸ್ವಂತ ಮೇಳ ಮಾಡಿ ನಾನೇ ಮಾತಾಡುದು, ನಾನೇ ಹಾಡೋದು ಮಾಡ್ತೀನಿ. ಮತ್ತೆ ನನಗೆ ಬರ್ಲಾರೆ ಕರ್ಸಾರ ಇಲ್ಲಿ.
ಹಾ, ಬಿಡೋದ್ರಿಪ್ಪ.
ಹಳ್ಯಾಕ ಹಿಡಿತಿದ್ಲತ್ತ, ಬಡ್ಡ್ಯಾಗ ಚಿಮಣೆ ಹಿಡಿಕಿದ ಬಾಳ ಇದ್ದಿತ್ತ. ಹಂಗ ಮಾತಾಡ್ತಾ ಅರುಣನ ಎದ್ದಾನ ಏನತ್ತ?
ಏನತ್ರಿವ?
ಮಾತು ತಂದನು ಮಗನಲ್ಲೋ ಮಾನಿಗೆಟ್ಟಳು ಮಗಳತ್ತ. ಮೋತಿ ನೋಡ್ಕೊ ನಿಂದು. ಹೋದ ಪಳೆದೊಳಗ ಏನ್ ಮಾಡಿದ್ರು? ಕಮಿಟಿ ಅವ್ರು ಬಂದು ಮಾತಾಡಿದ್ರು. ಹಂಗಲ್ರಿ, ಯಾವ್ರ ಮಾತಾಡಿದ್ರ ಅವ್ರು. ಹಂಗಲ್ರಿ, ತಳ ಕೂತಂದ್ರೆ ಅವನಿಗೆ ಇಟ್ಟು ಆರ್ತಿ ಬೆಳಗಬೇಕಾಗೈತಿ. ನಾ ಸ್ವಲ್ಪ ಸುಮ್ಮಿರ್ರಿ ನೀವು.
ಅವ್ರ ಅಣ್ಣ ತಂಗಿ ಅದಾರ ಹೇಳ್ರಿ, ಬೆಳಗ್ತಾಳೆ ಬೆಳ್ಕೊಳ್ಳವ.
ಇರ್ಲಿ.
ಹಾ.
ಹೋದ ಪಳೆದೊಳಗ ಏನಾಗಿತ್ತು?
ಏನಾಗಿ?
ಬೆನ್ ಹತ್ತಿದವ್ರು ಯಾರು ಮುಂದೆ ಹೋಗಿಲ್ಲ. ಜಗಳ ಹಾಕತ್ತಂದಗಳನ್ನ ಕೆಂಚು ಸರ್ ಹೇಳಿದ್ರ ಅವರು.
ಹೌದು ಹೌದು. ಹೌದ್ರಿಪ್ಪ.
ಕೆಂಚು ಸರ್ ಅವ್ರು ಭಾಳ ಶನಿ ಭಾಳ ಓದ್ಕೊಂಡಾರ ಕಾಣಿಸ್ತೈತ ಅವರು.
ಹೌದ್ ಹೌದ್ರಿಪ್ಪ.
ಏನ್ ಹೇಳಿದ್ರು?
ಏನ್ ಹೇಳಿದ್ರಿ ಸರ್?
ನೀನು ಹವಾ ಮಾಡ್ಕೋಬೇಡ, ಬರಲ್ಲ ಅಂತೇಳಿ ಕೈ ಎತ್ತಿ ಹೇಳು.
ಹೌದು.
ಬರಂಗಿಲ್ಲಪ್ಪ ಅಂತಂದ್ರೆ ಇಲ್ಲಿ ತನ ಹಾಡಿಕೆ ಮಾಡಕ್ ನಾ ಬರ್ತಿದ್ದಿಲ್ಲ, ಇದು ನಮ್ಮ ತಲೆಯಾಗಿರ್ಲಿ.
ಹೌದು ಹುಸನೆ.
ನೀವು ಬಂದು ಮತ್ತೊಬ್ರ ಮೇಲೆ ಮಾತಾಡಕ್ ಹೋಗಿರ್ಬೇಕಾರೆ ನಂದ ಸ್ವಂತ ಮೇಳ ಮಾಡಿ ನಾನೇ ಮಾತಾಡುದು, ನಾನೇ ಹಾಡೋದು ಮಾಡ್ತೀನಿ. ಮತ್ತೆ ನನಗೆ ಬರ್ಲಾರೆ ಕರ್ಸಾರ ಇಲ್ಲಿ.
ಹಾ.
ಹೇಳಿದ್ರ ಅವ್ರ ಕತಿ ಬಂಗಾರ ಕತಿ, ಲಕ್ಷ್ಮಿ ಯಾವಾರ ಹಿಂಗಾಯ್ತಂತೇಳಿ. ಕೆಂಚು ಸರ್ ಯಾವಾರ ಹೆಂಗಾಯ್ತದ ಗೊತ್ತೇನ?
ಹೆಂಗ ಆತದ್ರಿ ಸರ್ ಯಾವಾರ?
ಕೆಂಚು ಸರ್ ಒಂದ್ ದಿವಸ ಬೀಗ್ರ ಮನಿಗೆ ಹೋಗಿದ್ರು. ಬೀಗ್ರ ಹೊಸ ಮನಿ ಕಟ್ಟಿದ್ರು.
ಹೌದ್ ಹೌದು.
ಉಂಡು ಮುಕ್ಕಂದ ಕರೆ ಕೆಂಚು ಸರ್ ಅವ್ರಿಗೆ ರಾತ್ರಿ ಟೈಮ್ದಾಗ ಎರಡಕ್ಕ ಬತ್ತವ್ರಿಗೆ.
ಯಾಳಕಂದ್ರಿ ಅನ್ರಿ ಇವ?
ಎರಡಕ್ಕಂದ್ರ ಸಂಡಸ ಮಗನ.
ಹೌದ್ ಹೌದು.
ನಾಟ್ಯ ಸಂಶಿದಾಗ ಹೇಳ್ತೀನಿ ತಿಳ್ಕೊ.
ಹೌದ್ರಿಪ್ಪ.
ಎರಡಕ್ಕ ಬಂದಿದ್ದವಾಗ ಏನು ಮಾಡಿದ್ರು?
ಏನ್ ಮಾಡಿದ್ರಿ ಇವ?
ಹೊಸ ಮನಿ ಐತಿ, ಯಾಕಡೆ ಹೋಗ್ಬೇಕು ಅನ್ನೋದು ಗೊತ್ತಾಗಲಾರೆ.
ಏನ್ ಮಾಡಿದ್ರಿ ಇವ ನಮ್ಮ ಸರು?
ಹೋಗಿ ಕೂತು ಮುಂಜಾನೆ ಬೀಗ್ರಿಗೆ ಹೇಳ್ತಾನ.
ಏನ್ ಹೇಳ್ತಾರ್ರಿಪ್ಪ?
ಬೀಗ್ರ, ಎಂತ ಮನಿ ಕಟ್ರಿ ನೀವು, ಬಾತ್ರೂಮ್ ಬಾಗ್ಲ ತೆಗೆದ್ರ ತಣ್ಣಗ ಬರ್ತದ, ಮುಚ್ಚಿದ್ರ ಬೆಚ್ಚಗ ಬರ್ತದ.
ತಣ್ಣಗ್ ತಣ್ಣಗ್ ಬರ್ತದ ಅಂದಾರ್ರಿ ಇವ ಅವರು.
ಎಂತ ಬಾಗ್ಲಾರ ಎಂತ ಮನಿಯರ ಕಟ್ರಿ ಅಂದವರು.
ಹೌದ್ ಹೌದು.
ಅವಾಗ ಹೇಳ್ತಾರ ಅವರು.
ಏನ್ ಹೇಳ್ತಾರ್ರಿಪ್ಪ?
ಹೋಗಿ ನೋಡ್ತಾರ ಅವ್ರು ವಾಪಸ್ ಕೆಂಚು ಸರ್ ಅವ್ರು ಹೇಳ್ತಾರ ಅವರು.
ಏನ್ ಹೇಳ್ತಾರ್ರಿವ?
ಏನ್ ಹೇಳ್ತಾರ?
ಏನ್ ಹೇಳ್ತಾರ್ರಿಪ್ಪ?
ಯಪ್ಪ, ನೀ ಹೋಗಿ ಬಾತ್ರೂಮ್ದಾಗ ಎಡಕ್ಕ ಕೂತಿರ್ಲ.
ಹೌದ್ ಹೌದು.
ಬಾಗ್ಲ ತೆಗದ್ರ ತನಗ ಬರ್ತೈತ ಅಂದ್ರ ಹೋಗಿ ಫ್ರಿಜ್ನ್ಯಾಗ ಹೇತ್ ಬಂದಿನಿ ಅಂದ್ರತ್ತ ಅವ್ರು.
ಹೌದಾ?
ನೀವು ಇಂಥ ಶಾನೆತನ ನಮ್ಮ ಮುಂದೆ ತೋರ್ಸ್ಲಕ್ಕ ಹೋಗಬೇಡ್ರಿ.
ಹೌದ್ರಿಪ್ಪ.
ಇದು ಇವ್ರದ್ದು ಬಿಡು. ಹಳ್ಯಾಕ ಹಡಿತಿದ್ಲತ್ತ, ಬಡ್ಡ್ಯಾಗ ಚಿಮಣೆ ಹಿಡಿಕಿದ ಬಾಳಿದಿತ್ತ ಹಂಗ.
ಬಿಡೋದ್ರಿಪ್ಪ. ಹೌದು.
ಅರುಣನ ಸರ್ ಮಾತಾಡ್ರು ಮಾತಾಡ್ತಾ ಅರುಣನ ಎದ್ದಾನ ಏನತ್ತ?
ಏನತ್ರಿವ?
ಮಾತು ತಂದನು ಮಗನಲ್ಲೋ ಮಾನಿಗೆಟ್ಟಳು ಮಗಳತ್ತ. ಮೋತಿ ನೋಡ್ಕೊ ನಿಂದು.
ಏ.
ಏನು? ಹಾ, ಅದಕ್ಕೆ ಇರ್ಲಿ.
ಹೌದು.
ಒಂದ್ ಹೆಂಗ್ ಮಾತ್ ನೆನಪು ಬರ್ತದ?
ಹೆಂಗ್ರಿ ಇವ?
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಹಿಂದ ಕಾಯೋರಿ ಕತ್ತಿ ಕಾಯೋರಿ ಎಂದು ತಿಳಿದಿಲ್ಲ ಅವು.
ತಿಳಿದಿಲ್ಲ, ತಿಳಿದಿಲ್ರಿ ಇವ.
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯಂಗ ಎಂದು ತಿಳಿದಿಲ್ಲ.
ಹೌದು.
ಎತ್ತಿಗೆ ಒಪ್ಪ ಕಾರಿನ ಒಬ್ಬ ಕತ್ತಿಗೆ ಒಪ್ಪಲ್ಲ ಅಂತ ಹೇಳ್ಯಾರ ಅವ್ರು.
ಹೌದ್ ಹೌದ್ರಿಪ್ಪ.
ಹೆಂಗ?
ಕತ್ತಿ ಒಪ್ಪಲ್ಲ ಅಂದಾರಿವ.
ಹೆಂಗ್ರಿ? ಹಾ, ಇರ್.
ಇರ್ಲಿ, ಯಾಕಪ್ಪ ಅದಕ್ಕೆ ಒಂದು ಮಾತು ಹೇಳ್ತೀನಿ, 2 ತಾಸು ಮೈಕ್ ಬಂದ್ ಬಿದ್ದಾವು.
ಹೌದು.
ಅವ್ರೇನೋ ಮಾತಾಡ್ಬೇಡತ್ತ ಹೇಳ್ಯಾರ. ಯಾಕಪ್ಪ ಅದಕ್ಕೆ ಅಂದ್ರೆ ಹೇಳಿದ್ರ ಅವರು. ಒಂದೇ ಮಾತ್ರಿ, 2 ನಿಮಿಷ ಮುಗಿತೀನಿ, ನಾನು ಮಾತಾಡಂಗಿಲ್ಲ.
ಹೌದೌದು.
ನಾನು ರಾತ್ರಿ 2 ಅವರು ನನ್ನ ಏನ್ ಹೇಳ್ದ?
ಆಯ್ತು, ಹಾಡಿಗೆ ಚಾಲೂನೆ ಮಾಡೋದಾದ್ರೆ ಹೇಳ್ರಿ. ಏನ್ರಿಪ್ಪ?
ಈಗ ಕೆಬ್ಬನ ಕಾದೈತಿ.
ಹಾ.
ನೀನು ಕಂಬಾರ ಪಕ್ಕಿ ಇದ್ರಿ ಏನು?
ಹಾ, ಕಾಸ್ತಾರ್ರಿ ಅವ್ರು ಹಂಗೆ.
ಆ ಇರ್ಲಿ, ಬಾಳೇನು ಮಾತಾಡೋಂತ ಅವಶ್ಯಕತೆ ಇಲ್ಲ. ಪದ ಹೆಂಗ ಕೇಳು.
ಬರ್ರಿಪ್ಪ.
ಹೆಂಗ್ರಿ ನೀವು ವಿಚಾರ ಮಾಡಿ
ಭಗವತಿಗೆ
ಆ ಶಿವನ ಶಿವದೊಳಗ ಇದ್ದೇನೆ ದೇವಿ, ಎಲ್ಲ ನಂಗ ಸೋಳಿ. ಆ ಶಿವನ ಶಿವದೊಳಗ ಇದ್ದೇನೆ ದೇವಿ, ಎಲ್ಲ ನಂಗ ಸೋಡಿ.
ಸತ್ಯ ಸಿದ್ಧರ ನೋಡಿ ಹೊತ್ತ ಮೆರಸುವೆ ಆಡೆ, ಸತ್ಯ ಸಿದ್ಧರ ನೋಡಿ ಹೊತ್ತ ಮೆರಸುವೆ ಆಡೆ. ಆ
ಏ
ನಾನೇ ಜನ ಬ್ಯಾಡ ಕೋಡೆ ನೇ ಮನಗೇಡೆ. ಆ ನಾನೇ ಜನ ಬ್ಯಾಡ ಕೋಡೆ ನೇ ತಿಳಗೇಡೆ.
ಆ ನನ್ನಪ್ಪ ಅಮಶದ ವಿಚಾರ ಮಾಡಿ ಬಾಳ್ಕವತ್ತಿಗೆ ಹಂಗಲ್ರಿ, ನಮಗಿಲ್ಲ ಹಾಡಂದ್ರೆ ನೀವು ಮಗಲ ಬಾಯ್ ಮಾಡವತ್ತಿಗೆ ಹೇಳ್ತಾನಂತೆ. ಆ ಶಿವನ ಶಿವದೊಳಗ ಇದ್ದೇನೆ ದೇವಿ, ಎಲ್ಲ ನನ್ನ ಸೋಡಿ. ಆ ಶಿವನ ಶಿವದೊಳಗ ಇದ್ದೇನೆ ದೇವಿ, ಎಲ್ಲ ನನ್ನ
ಸತ್ಯ ನೋಡಿ ಹೊತ್ತ ಮೆರೆಸುವೆ ಆಡೆ, ಸತ್ಯ ಸಿದ್ಧರ ನೋಡಿ ಹೊತ್ತ ಮೆರೆಸುವೆ ಆಡೆ. ನಾನೇ ಜನ ಬ್ಯಾಡ ಕೋಡೆ ನಿಮನಗೇಡೆ, ನಾನೇ ಜನ ಬ್ಯಾಡ ಕೋಡೆ ನಿಮನಗೇಡೆ.
ಏ ಕಲಬುರಗಿ ಊರ ಹಳ್ಳದ ದಾಡಿ ಮೈಸೂರು ಮುತ್ತಂದ ಗಚ್ಚಿನ ಗೋಡಿ. ಕಲಬುರಗಿ ಊರ ಹಳ್ಳದ ದಾಡಿ ಅಮೋಘ ಗಚ್ಚಿನ ಗೋಡಿ. ಏ ಕಂದ ಲಕ್ಷ್ಮಿ ಸಾಹಿತ್ಯ ಹೆಂಗ ಮಾಡಿ ಗುರುವಿಗೆ ಬೇಡಿ. ಓಹೋ ಕೋಸ ಲಕ್ಷ್ಮಿ ಸಾಹಿತ್ಯ ಹೆಂಗ ಮಾಡಿ ಗುರುವಿಗೆ ಬೇಡಿ.
ಏ ಸತ್ಯ ಸಿದ್ಧರ ನೋಡಿ ಹೊತ್ತ ಮೆರೆಸುವೆ ಆಡೆ, ಸತ್ಯ ಸಿದ್ಧರ ನೋಡಿ ಹೊತ್ತ ಮೆರೆಸುವೆ ಆಡೆ. ನಾನೇ ಜನ ಬ್ಯಾಡ ಕೋಡೆ ನಿಮನಗೇಡೆ, ನಾನೇ ಜನ ಬ್ಯಾಡ ಕೋಡೆ ನಿಮನಗೇಡೆ.
ಏ ಕಲಬುರಗಿ ಊರ ಹಳ್ಳದ ದಾಡಿ ಮೈಸೂರು ಮುತ್ತಂದ ಗಚ್ಚಿನ ಗೋಡಿ. ಕಲಬುರಗಿ ಊರ ಹಳ್ಳದ ದಾಡಿ ಅಮಾವಾಸ್ಯದಂದ ಗಚ್ಚಿನ ಗೋಡಿ. ಆಹಾ ಕಂದ ಲಕ್ಷ್ಮಿ ಸಾಹಿತ್ಯ ಹೆಂಗ ಮಾಡಿ ಗುರುವಿಗೆ ಬೇಡಿ. ಕುಸ ಲಕ್ಷ್ಮಿ ಸಾಹಿತ್ಯ ಹೆಂಗ ಮಾಡಿ ಗುರುವಿಗೆ ಬೇಡಿ.
ಏ ಸತ್ಯ ಸಿದ್ಧರ ನೋಡಿ ಹೊತ್ತ ಮೆರೆಸುವೆ ಆಡೆ, ಸತ್ಯ ಸಿದ್ಧರ ನೋಡಿ ಹೊತ್ತ ಮೆರೆಸುವೆ ಆಡೆ. ನಾನೇ ಜನ ಬ್ಯಾಡ ಕೋಡೆ ನಿಮನಗೇಡೆ, ನಾನೇ ಜನ ಬ್ಯಾಡ ಕೊಡೆ ನಿಮ್ಮನ ಗೆಡೆ.